ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಗಿಣ್ಣು ಮಾಡುವಂತಹ ಸುಲಭ ವಿಧಾನನ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಈ ಗಿಣ್ಣದ ಹಾಲು ಮಾನವನ ಆರೋಗ್ಯದ ಮೇಲೆ ಎಷ್ಟು ಪ್ರಯೋಜನಕಾರಿ ಅನ್ನೋದನ್ನು ಕೂಡ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋನ ಸ್ಕಿಪ್ ಮಾಡಿ ಕೊನೆ ತನಕ ನೋಡಿ, ನನಗೆ ಸಪೋರ್ಟ್ ಮಾಡಿ. ಗಿಣ್ಣು ಅಂತ ಕನ್ನಡದಲ್ಲಿ ಹಾಗೆ ಇಂಗ್ಲೀಷ್ನಲ್ಲಿ ಕೊಲಾಸ್ಟ್ರಮ್ ಮಿಲ್ಕ್ ಅಂತ ಹೇಳುವಂಥದ್ದು. ಹಸು ಅಥವಾ ಎಮ್ಮೆ ತನ್ನ ಕರು ಹಾಕಿದ ದಿನದಿಂದ 5 ದಿನಗಳವರೆಗೆ ನೀಡುವಂಥ ಹಾಲನ್ನು ಗಿಣ್ಣಿನ ಹಾಲು ಅಂತ ಹೇಳಿ ಕರೀತಾರೆ. ಈ ಗಿಣ್ಣಿನ ಹಾಲು ಪೌಷ್ಟಿಕಾಂಶಗಳ ಆಗರ ಆಗಿದೆ. ಈ ಗಿಣ್ಣಲ್ಲಿ vitamin A, vitamin B, vitamin D ಹಾಗೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವಂತಹ ಗುಣ ಇದೆ. ನಮಗೆ ಇಲ್ಲಿ ಆಲ್ರೆಡಿ ಗಿಣ್ಣಿನ ಹಾಲು ಸಿಕ್ಕಿತ್ತು. ಒಂದು ಪಾತ್ರೆಯಲ್ಲಿ ಅರ್ಧ ಲೀಟ್ರಷ್ಟು ಹಾಲನ್ನು ನಾನು ಹಾಕ್ಕೊತಾ ಇದ್ದೀನಿ. ಸೊ ಇದನ್ನು ನೀವು ಹಸುವಿನ ಹಾಲು, ಮಾಮೂಲಿ ಹಾಲು ತೊಗೊಂಡ್ರೂ ಆಗುತ್ತೆ ಅಥವಾ ಡೈರಿ ಹಾಲು ಕೂಡ ಬಳಸಬಹುದು. ಹಾಗೆ 1 ಕಪ್ಪಷ್ಟು ನಾನು ಬೆಲ್ಲನ ತೊಗೊಂಡಿದ್ದೀನಿ. ಕೆಲವೊಬ್ಬರು ಸಕ್ಕರೆ ಕೂಡ ಬಳಸ್ತಾರೆ, ಎರಡೂ ಚೆನ್ನಾಗಿರುತ್ತೆ. ಬಟ್ ಆರೋಗ್ಯಕ್ಕೆ ಬೆಲ್ಲ ಒಳ್ಳೆಯದು ಅನ್ನೋ ದೃಷ್ಟಿಯಿಂದ ನಾನಿಲ್ಲಿ ಬೆಲ್ಲನ ತೊಗೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಸ್ಟಿರ್ ಮಾಡ್ಕೊತಾ ಇದ್ದೀನಿ. ಬೆಲ್ಲ ಕರ್ಗೋ ತನಕ ಒಂದು ಸ್ವಲ್ಪ ಸ್ಟಿರ್ ಮಾಡಬೇಕಾಗತ್ತೆ. ಗಿಣ್ಣಲ್ಲಿ ನೈಸರ್ಗಿಕವಾಗಿ ಬ್ಯಾಕ್ಟೀರಿಯಾವನ್ನು ನಾಶ ಮಾಡುವಂತಹ ಗುಣ ಇದೆ. ಹಾಗೆ ಉರಿಯೂತ ನಿವಾರಕ ಕೂಡ ಹೌದು. ಹೆಚ್ಚಾಗಿ ಆಲಿಗೋಸ್ಯಾಕರೈಡ್ಸ್ ಇರೋದ್ರಿಂದ ಜೀರ್ಣಶಕ್ತಿ ಚೆನ್ನಾಗಾಗತ್ತೆ. ಹಾಗೆ ಇದು ಪ್ರೋಬಯೋಟಿಕ್ ಆಗಿ ಕಾರ್ಯ ಕೂಡ ನಿರ್ವಹಿಸುತ್ತೆ. ಬೆಲ್ಲ ಕರಗಿತ್ತು, ನಾನು ಅದನ್ನು ಒಂದು ಪಾತ್ರೆಗೆ ಸೋಸ್ಕೊಂಡಿದ್ದೀನಿ. ಈಗ ಅದಕ್ಕೆ ಕೊಲಾಸ್ಟ್ರಮ್ ಮಿಲ್ಕ್ನ ನಾನು ಹಾಕ್ಕೊಂಡು ಮತ್ತೆ ಸ್ಟಿರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಕರುಳಿನಲ್ಲಿರುವಂತಹ ಮೈಕ್ರೋ ಆರ್ಗನಿಸಮ್ಸ್ ಮೇಲೆ ಕೂಡ ಇದು ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸುತ್ತೆ. ಹಾಗೆ ಕೆಲವು ರೀತಿಯ ಕ್ಯಾನ್ಸರ್ನ ಗುಣಪಡಿಸುವಂತಹ ಗುಣ ಕೂಡ ಇದರಲ್ಲಿ ಇದೆ. ಇವಾಗ ಸ್ಟೀರ್ ಮಾಡ್ಕೊಂಡ್ಮೇಲೆ ಇದಕ್ಕೆ ನಾನು ಒಂದು 3 ಏಲಕ್ಕಿನ ತೊಗೊಂಡಿದ್ದೆ. ಅದ್ರ ಸೀಡ್ಸ್ನ ಕುಟ್ಟಿ ಪುಡಿ ಮಾಡಿ ಇದಕ್ಕೆ ಹಾಕ್ಕೊಂಡು ಮತ್ತೆ ಸ್ಟೀರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇದರಲ್ಲಿ ಹೆಚ್ಚಾಗಿ ಪ್ರೋಟೀನ್ ಹಾಗೆ ಪೆಪ್ಟೈಡ್ ಕೂಡ ಇದೆ. ಕ್ಯಾಲ್ಶಿಯಂ ಅಂದರೆ ಮೂಳೆನ ಗಟ್ಟಿಪಡಿಸುವಂತಹ ಒಂದು ಶಕ್ತಿ ಕೂಡ ಈ ಒಂದು ಗಿಣ್ಣಿನ ಹಾಲಲ್ಲಿ ಇದೆ. ಈಗ ನಾನು ಅದನ್ನು ಚೆನ್ನಾಗಿ ಸ್ಟೀರ್ ಮಾಡ್ಕೊಂಡ್ಮೇಲೆ ಒಂದು ಕುಕ್ಕರ್ಗೆ 2 ಗ್ಲಾಸಷ್ಟು ನೀರನ್ನ ಹಾಕ್ಕೊಂಡು ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿರುವಂತಹ ಗಿಣ್ಣಿನ ಹಾಲನ್ನು ಅದರೊಳಗಡೆ ಇಟ್ಟು ಅದಕ್ಕೆ ಮುಚ್ಚಳ ಮುಚ್ಚಿ ಒಂದು 20 ನಿಮಿಷ ಬೇಯಿಸಿದ್ರೆ ಸಾಕಾಗುತ್ತೆ, ಬೇಗನೆ ಬೆಂದ್ಬಿಡುತ್ತೆ. ನೀವು ನೋಡ್ತಿರ್ಬೋದು, ಹೀಗೆ ಇಟ್ಟರೆ ಕುಕ್ಕರಲ್ಲಿ ಬೇಯಿಸ್ಬೋದು. ಹಾಗೆ ಕಡ್ಬಿನ ತಪ್ಪಲೆಯಲ್ಲಿ ಕೂಡ ಬೇಯಿಸ್ಬೋದು ಹಬೆಯಲ್ಲಿ, ಅದರಿಂದನೂ ಕೂಡ ಚೆನ್ನಾಗಿ ಬೆಂದ್ಬಿಡುತ್ತೆ. ನೋಡ್ತಿರಬಹುದು ನೀವೀಗ ಹಲ್ವಾ ಥರ ಹೇಗೆ ಗಟ್ಟಿಯಾಗಿದೆ ಅಂತ ಹೇಳಿ. ಒಂದು ಸ್ವಲ್ಪ ಹೊತ್ತು ಇಟ್ಟು ಅದನ್ನು ಬಡಿಸ್ಕೊಂಡು ತಿನ್ನಬಹುದು. ಗಿಣ್ಣದ ಹಾಲು ರೆಡಿಯಾಗಿದೆ. ನೀವು ಇದನ್ನು ರೊಟ್ಟಿ ಚಪಾತಿ ಜೊತೆಗೂ ಟೇಸ್ಟ್ ಮಾಡ್ಬೋದು, ಹಾಗೆ ಕೂಡ ತಿನ್ಬೋದು. ಸೂಪರಾಗಿರುತ್ತೆ, ಮೋಸ್ಟ್ ಆಫ್ ಎಲ್ರಿಗೂ ಇಷ್ಟ. ಹಾಗೆ ಗಿಣ್ಣದ ಹಾಲು ಆ್ಯಕ್ಚುಲಿ ಕರುಗಳಿಗೂ ತುಂಬ ಒಳ್ಳೆಯದು. ನಮಗೆ ಹೇಗೆ ಈ ಗಿಣ್ಣಿನ ಹಾಲಲ್ಲಿ ಇಷ್ಟೊಂದು ಪ್ರಯೋಜನ ಇದೆಯೋ ಹಾಗೆಯೇ ಕರುಗೆ ಇದು ತುಂಬಾ ಅವಶ್ಯಕತೆ ಇರುವಂತಹ ಒಂದು ಮಿಲ್ಕ್ ಹಾಲು. ಕರುವಿನಲ್ಲಿ ರೋಗ ನಿರೋಧಕ ಶಕ್ತಿನ ಒದಗಿಸುವಂತಹ ಇಮ್ಯುನೋಗ್ಲೋಬಿನ್ ಕೂಡ ಹೆಚ್ಚಾಗಿರುತ್ತೆ. ಹಾಗೆ ಗಿಣ್ಣದ ಹಾಲು ಅಂದರೆ ಫಸ್ಟಿಗೆ ಬರುವಂತಹ ಕೊಲಾಸ್ಟ್ರಮ್ ಮಿಲ್ಕಿಂದ ಕರುವಿನ ಎನರ್ಜಿ ಬೂಸ್ಟ್ ಆಗುವಂಥದ್ದು, ರೋಗ ನಿರೋಧಕ ಶಕ್ತಿ ಹೆಚ್ಚಾಗುವಂಥದ್ದು. ಸೊ ಹಾಗಾಗಿ ತಾಯಿ ಹಾಲು ಹೇಗೆ ಮಗುವಿಗೆ ಅಮೃತನೋ, ಹಸುವಿನ ಹಾಲು ಅದ್ರ ಕರುಗೆ ನಿಜವಾಗ್ಲೂ ಅಮೃತ. ಅದಾದ 12 ಗಂಟೆ ಒಳಗೆ ದೇಹಕ್ಕೆ ಅನುಗುಣವಾಗಿ ಎಷ್ಟು ಬೇಕೋ ಅಷ್ಟು ಹಾಲನ್ನ ಕುಡಿಸ್ಕೊಂಡು ಹೋಗಬಹುದು. ಹಾಗೆ ನೀವು ಕರು ಹುಟ್ಟಿದ ಮೇಲೆ ಒಂದು ದಿನ ಆದಮೇಲೆ, ಅಂದರೆ 24 ಗಂಟೆ ಆದಮೇಲೆ ಕರುವಿನ ಹಾಲಲ್ಲಿ ಏನೇ ಕುಡಿಸಿದ್ರು ಅದು ಅಷ್ಟು ಪ್ರಯೋಜನ ಆಗಲ್ಲ. ಕರು ಹುಟ್ಟಿದ 2 ಗಂಟೆ ಒಳಗಡೆ ಚೆನ್ನಾಗಿ ಕರುಗೆ ಹಾಲು ಕುಡಿಸಿ ಮಿಕ್ಕಿದ ಹಾಲನ್ನು ನೀವು ಕರೀರಿ. ಈ ರೆಸಿಪಿ ಹಾಗೆ ಇನ್ಫಾರ್ಮೇಷನ್ ನಿಮಗಿಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Thank you, ಧನ್ಯವಾದಗಳು.